ನೀನ್ ಬೈತಿ ಅಂತ ನನ್ಗೆ ಏನಾದ್ರೆ ನಾ ಬೈತೀನಿ.
ಮಾರ್ಗತಿಗೂ ನೀನು ಶಾಪ ಹಾಕಿಲ್ವಾ? ಅವಳೆಂತ ಅವಳು ಹಂಗ್ ಹೋದ್, ಇವಳು ಹೆಂಗ್ ಹೋದಳು, ನೀನು ಶಾಪ ಹಾಕಿಲ್ವಾ ನೀನು? ನೀನು ನಿನ್ ಮಗಳಿಬ್ರು ಶಾಪ ಹಾಕಿಲ್ವಾ?
ನೀನು ಯಾವ ಮಗ?
ಯಾರು? ನೀನು ನಿನ್ ಮಗಳಿಬ್ರು ಶಾಪ ಹಾಕಿಲ್ವಾ?
ನನ್ ಮಗಳು.
ಇವಳು ತಿಳ್ಕೊಬೇಕು ಅಂತ ನೀನು
ಅದನ್ನು ತಿನ್ನಿಗಂತ ಬರ್ಬೇಕಾಯ್ತಾ? ನಮ್ಗೆ ಓದಿದಾಗ ಅಲ್ಲೇ ಕೇಳ್ಬೇಕಾಯ್ತು ನೀನು.
ನಿನ್ ಮಕ್ಕಳು ಸಾಕ್ತಾರೆ.
ಹಾಗಾದ್ರೆ ಸಾಕುದಿಲ್ಲ. ನೀ ಸಾಕು. ನೀ ಅಂತ ಗಟ್ಟಿ ಆದ್ರೆ ನೀ ಸಾಕು. ನಾ ಕೇಳುದು ಹಂಗೆ.
ಅವಳು.
ಈಗ ನಾ ಸಾಕುದಿಲ್ಲ ಕಣಮ್ಮ, ನಾನ್ ಬೈಯೋಳೆ.
ಬೈಕೋ ನೀನು.
ಮಕ್ಳಿಗೂ ಬೈತೀನಿ, ನಿನ್ಗೂ ಬೈತೀನಿ.
ನಾನೇನ್ ಮಾಡಿದ?
ಏನ್ ಮಾಡ್ದೆ? ನನ್ಗೆ ಮೋಸ ಮಾಡ್ಬಿಟ್ಟು ಹೋದ ನನ್ನ ಮಗನಿಗೆ ನನ್ಗೆ.
ನಾನ್ ಯಾಕ್ ಮೋಸ ಮಾಡ್ದೆ?
ಹಾ? ನಿನ್ ಅತ್ತಿಗೆ ಎಡಂತರ್ಗ ತೋರ್ಸ್ಕೊಂಡಿದ್ರೆ ಗಂಡಗೆ ನಂಗೆ ಈ ನೋವು ಇದ್ದಿರ್ಲಿಲ್ಲ.
ಅವತ್ತು
ಈಗ ನಿಮ್ಮ ಅವ್ವ ಸಾಕ್ತದಲ್ಲ, ನಿಮ್ಮ ಅವ್ವ ಸಾಕ್ತದಲ್ಲ.
ನಾನು ಹೇಳ್ತಿದ್ದಾಗ ನನ್ಗೆ ಹಿಂಗಾಯ್ತು ಅಂತ ಹೇಳ್ತಿದ್ದಾಗ.
ನೀ ಯಾವತ್ತವ ನೀ ಹೇಳಿದ್ದು?
ಕೆಲ್ಸಕ್ಕೆ ಹೋಗಮ್ಮಿ, ಕಾಡ್ದೋಗಮ್ಮಿ ಕೆಲ್ಸಕ್ಕ, ನೀನು ಯಾಕಮ್ಮಿ ಇಷ್ಟು ಬೇಗ ಬಂದೆ ಅಂತಿದ್ದಾಗ ನೀನು?
ಈ ಸುಳ್ಳು ತಟ್ವಟ ಆಡ್ಬೇಡ ನೀನು. ಈ ಸುಳ್ಳು ತಟ್ವಟ.
ಅಂತಿದ್ದಾಗ ಇವತ್ ಬೇಕಾ?
3 ವರ್ಷದಿಂದ ರಜಾ ಹಾಕೊಂಡಿದ್ಯಾ? ಅತ್ತೆಗಿರೋ ಸೊಸೆಗ್ ಬೈದೇ ಇಲ್ವಾ?
ಈಗ
ಅತ್ತೆಗಿರೋ ಸೊಸೆಗ್ ಬೈದಿಲ್ವಾ ನೀ?
ಇವಳೇನ್ ಮಾಡಿದ್ಲು?
ಅತ್ತಿ ನೀನ್ ಕರ್ಕೊಂಡ್ಬಂದ್ ಮಾಡಿದ್ಯಾ?
ಇವಳ ಮಕ್ಕಳು
ನನ್ನಂಗೆ ಇರ್ಲಿ ಬಿಡು, ಅವ್ಳ ಮಕ್ಳು.
ಜನ
ಇರ್ಲಿ ಬಿಡು ಅನ್ನಂಗ.
ಯಾಕೆ ಇರ್ಬೇಕು? ನೀನಾದ್ರೂ ಸತ್ತೆ, ಅವಳ ಮಕ್ಳು ಯಾಕಿರ್ಬೇಕು?
ನೋಡ್ದ ಅವಳ.
ಇಲ್ಲಿ ಗಂಟ ಬಂದಿದ್ದೀಯ ನೀನು?
ನೋಡ್ದಿಯಪ್ಪ.
ಈ ಮಾತು ಅವ್ರ ಅವ್ನ್ ಕೇಳಿ, ಅವ್ರ ಅವ್ರ ಅಣ್ಣ ಇಲ್ವಾ ಗುದ್ದಕ್ಕನ್ನ ಹೋಗ್ಬಾರ ಅಲ್ಲಕ್ಕೋ.
ಅವ್ರ ಸುದ್ದಿ.
ಸರಿ, ಈಗ ನೀವು ಒಪ್ಕೊಂಡು ನಿನ್ ಒಡವೆ ಯಾರೋ ಕೊಟ್ಟಿದ್ಯಾ ತೋರ್ಸು.
ನಾನು ಹೇಳುದಿಲ್ಲ.
ಹಾ?
ನಾನು ಅವತ್ತೇ ಹೇಳಿಲ್ಲ, ನಾನು ತುಳ್ದಿನಿ ಕಂಬಿಡು ಅವ್ರ.
ಹಾ?
ನಾನು ಒಡವೆ ಕೊಟ್ಟವ್ರ, ಯಾರು ನಾನು ಒಡವೆ ಕೊಟ್ಟವ್ರ ತಕೋ ಅಂತ ಕೊಡ್ದೆ ಅವ್ರ, ನಾವು ತುಳ್ದಾಕಿ ನಾನು ಅವತ್ತೇ.
ಎಲ್ಲ ನಂಗೆ ಗುರ್ತ ಕೊಟ್ಟಿಲ್ಲ ನೀನು.
ಗುರ್ತೇ ಕೊಟ್ಟಿಲ್ಲ.
ಎಲ್ಲಿ ಕೊಟ್ಟಿದ್ಯಾ?
ಕಾಪ್ರ ಕೊಬ್ಳು ಬಿದಿಗೆ ಗೊತ್ತು, ಗುರ್ತು ಕೊಟ್ಟಿನಿ ಕಣ.
ಯಾರು ಎತ್ಕೊಂಡಿರೋ ನೀನ್ ಒಡವೆ? ಯಾಕೆ ಕಪ್ರ ಕೊಪ್ಪಳವ್ರು ಇಸ್ಕೊಂಡಿಲ್ಲ?
ನಾನೇ ಕೇಳ್ದೆ.
ಕಪ್ರ ಕೊಪ್ಪಳವ್ರು ಇಸ್ಕೊಂಡಿದ್ದಾರ?
ನಾನು ಇಸ್ಕೊಂಡಿದ್ದು ಆಯ್ತು, ಆಯ್ತು. ನಿನ್ಗೆ ಯಾಕೆ ಅವೆಲ್ಲ ನಿನ್ಗೆ ಈಗ ಏನ್ ಆಗ್ಬೇಕು ನಿನ್ಗೆ?
ಈಗ
ನಮ್ಗೆ ಒಳ್ಳೇದಾಗಬೇಕು.
ಸೊಸೆಗ್ ಒಳ್ಳೇದಾಗಬೇಕು. ಹೇಳ್ಕೊ ನೀನು.
ಹಾ, ಯಾಕೆ ಹೇಳಕ್ ಬೇಡ ಈಗ.
ಒಳ್ಳೇದಾಗು.
ಹೋಗಲ್ಲ, ಇಲ್ಲೂ ಕೇಳು.
ಇನ್ ಬರು ಕೂರ್ದು ನೀನು ಆ ಸ್ವಾಮಿ ಕಾಲು ಸಣ್ಣ ಮಾಡಿ ನೀನ್ ಬಿಡು ಮಯ್ಯ. ನೀನ್ ಯಾವ ತರ ಬಂದ್ರೆ ಇಲ್ಗ ತಂದು ಕಟ್ಟಾಕಿಸ್ಬಿಡ್ತೀನಿ ನಿನ್ನ. ನನಗೆ ಅವಮತಿ ಮಾಡಬೇಡ ನೀನು. ನೀನು ಒಳ್ಳೆಯವಳಾಗಿದ್ದೆ ತಾನೆ, ನೀವು ಒಳ್ಳೆ ತಂತಲ್ಲಿ ಇರು.
ಒಳ್ಳೆ
ಹಾ? ಏನ್ ಕೇಳಿದ್ರು ನೋವು ಕೊಡ್ತೀಯ ನೀನು?
3 ವರ್ಷ ಆದ್ಮೇಲೆ ಶುರು ಮಾಡಿ.
ಈಗ ಯಾಕ ನಿನ್ ಮಕ್ಕಳು ನೋಡ್ಕೊಂಡು ಓದಿಸ್ತಾವನಲ್ಲ, ಅದಕ್ಕೆ ಅವ್ನ ಎತ್ತಿರಿಯೇ ಇರ್ಲಿ ಬೇಡ ಅಂತದ್ಯಾ?
ನಾನ್ ಬಂದು 6 ತಿಂಗ್ಳಾಯ್ತು. ನಿಮ್ಗೆ ಯಾರಿಗೂ ನಾನು ತಕ್ಕೊಟ್ಟಿಲ್ಲ ಅಷ್ಟೇ ಕಣ.
6 ತಿಂಗಳಿಂದ ಒಳಗೆ ನೋವು ಕೊಡ್ತಿದ್ದ?
ಇನ್ನೇನು?
ಹಾ?
ಇನ್ನೇನು?
ಏನ್ ಮಾಡೋದು ಅಂತ ಕೊಟ್ಟವ?
ಯಾರೊಂದ್ ಹೇಳ್ಕಕ್ಕೂ ಆಗ್ಬಾರ್ದು ಅಂತ ಪರಿಸ್ಥಿತಿ ಇಟ್ಟಿನಿ ಕಣ್ ಹೋಗವಳ.
ಯಾಕ, ಏನ್ ಮಾಡಿದಳು ನೀನು? ಏನ್ ಮಾಡಿದಳು?
ಏನ್ ಮಾಡಿದ್ರು ನೀ? ನಾ ಅವ್ರ ಇದ್ಕೊಂಡ್ ನನ್ ಯಾಕೆ ಬಯಸ್ಬೇಕು? ಒಂದ್ ಮಾತು ಕೇಳಿದ್ವಲ್ಲ.
ಏನಂತ ಕೇಳ್ಬೇಕು?
ಹಾ?
ಏನಂತ ಕೇಳ್ಬೇಕು?
ಕೇಳ್ಬೇಕು, ಸತ್ತೋಳ ಅವಳು ಹೋಗೋಳೆ, ನನ್ಗೆ ಯಾಕೆ ಅಂದರಿ ನಿಮ್ ಬಿಟ್ಟರಿ ಅಂತ ಕೇಳ್ಬೇಕು ಅವಳು.
ಯಾರು
ಮನೆ ಗಾತಿಯಾಗಿ ಬಿಟ್ಟಾರಲ್ಲವ, ಕೇಳ್ಬೇಕು ಅವಳು.
ಈಗ ಯಾರು ನಾ ಬೈದೇ ಇಲ್ವಲ್ಲ, ನಿನ್ ಬಗಕ್ಕೆ ಬರುದಿಲ್ವಲ್ಲ.
ಬರ್ಬ್ಯಾಡ್ದು.
ನಾನ್ ಬರುದೇ ಇಲ್ವಲ್ಲ ನಿನ್ ಬಗಕ್ಕೆ.
ಈಗ ಅವೆಲ್ಲ ವಾದ ಮಾಡಕ್ಕಲ್ಲ, ಈಗ ಅಚ್ಚುಕಟ್ಟಾಗಿ ಹೊರಡ್ಬೇಕಷ್ಟೇ.
ನಿನ್ ಹೂವು ಹಾಕಿ, ನಿನ್ ಫೋಟೋ ಎಲ್ಲ ಪೂಜೆ ಮಾಡ್ತೀಯಲ್ಲ, ಇದಕ್ಕೆ ಮರ್ಯಾದೆ ಕೊಡ್ತದ್ಯಾ? ಫೋಟೋ ಹಾಕಿ ನನ್ ಬಿಟ್ಬಿಟ್ಟು ನನ್ನ ಮಕ್ಳು ಬಿಟ್ಬಿಟ್ಟು ಹೋದಲ್ಲ ಅಂತ.
ಈಗ ಹೋದಲ್ಲ ಇಲ್ವೋ ಕೇಳು.
ಹೋಗು ಅಂತ ಮಾಡುವುದು ನನ್ಗೆ ಎಷ್ಟು ಅಚ್ಚುಕಟ್ಟಾಗಿ ಹೋಗುದು ಹೋಗಿ ನನ್ನ ಮನೆ ತುಂಬ್ದಂಗೆ ಇಡವ ಅಂತ ಕೈ ಮುಗಿ ನೀನು.
ಆ? ಹಂಗೆ ಮುಗಿದು ನಾನು.
ನಾನು ಇಟ್ಕೊಡ್ತೀನಿ.
ನಾನು ಹಂಗೆ ಮುಗಿದು.
ಇಟ್ಕೊಡ್ತೀನಿ ಅದೆಲ್ಲ ಬಿಟ್ಬಿಟ್ಟು ಬೈಯೋದು ಆಡೋದು.
ನಿನ್ ಗಂಡನ್ಗ, ನಿನ್ ಮಕ್ಕಳ್ಗ, ನಿನ್ನ ಇರು ಸಂಸಾರಕ್ಕೆ, ನಿಮ್ಮ ಅಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಸುಖ ಕೊಡವ ಅಂತ ಕೈ ಮುಗಿತೀನಿ. ವಾರ ಒಪ್ಪತ್ ಮಾಡ್ತೀಯಲ್ಲವ?
ನೋಡವ, ನೀನು ಹೇಳು.
ಏಮ ಏಮ ಅಂತ ಇಟ್ಕೊಡ್ತಾ ಇದ್ದೀನಿ.
6 ತಿಂಗಳ ಎಲ್ಲಿ ಕೊಡೋದು ಹೇಳೋದು ನಿಂಗೆ ಕಷ್ಟ ಕೊಡೋದು ಮನುಷ್ಯನ್ಗೆ.
ಆ? ನಿನ್ನೆ ಕೊಂಡಾಡ್ತಿ ಮೇಲವ, ನನ್ನ ಸೊಸೆ ಹೇಳು ಅಂತ ಅಳ್ತಿ ಮೇಲವ. ಯಾಕ ಈ ಮಾವ ಅವಮಂತಿ ಮಾಡಿ ಏನಮ್ಮ?
ಈಗ ಹೆಂಗ್ರೆ ಮಾತಾಡವ ಪಟಾಪಟ್ನೆ, ಹೋಗೋಳ ಇರೋಳ? ಹೋಯ್ತೀಯಾ?
ಇನ್ನೊಂದ್ಸತಿ ಬರ್ಬೇಡ
ಆ
ಸಣ್ಣ ಮಾಡು.
ಮಾಡಪ್ಪ. ನಾನು ನನಗೆ ಏನು ಮಾಡಿಲ್ಲ, ನಾನು ಒಂದೊಂದು ತಪ್ಪಾಯ್ತು, ನಾನು ಬಿಟ್ಬಿಡಿ.
ಈಗ ತಾನೇ ಅಂದಲ್ಲ, ನನ್ನಂಗ ಅವ್ರ ಮಕ್ಕಳು ನಿಂತ್ಕೊಳ್ಳಿ ಅಂದಿಲ್ಲವ?
ಹೋಯ್ತೀಯಾ?
ಬೇಕಾ ಇದು ನಿನ್ಗೆ? ಆ?
ನಾನು ಕಿರ್ಚಿಕ್ಕ ಬಂದ್ಬಿಟ್ಟು ಯಾವತ್ತು ನಾನು ಹೊಟ್ಟೆತೀನಿ, ಬಿಟ್ಬಿಡಿ.
ನೀನ್ ಬರೋದ ತಾನೇ?
ಅಪ್ಪ, ಬತ್ತಿ ಗಿತ್ತಿ ಕಟ್ಟಿಸಪ್ಪ, ಕಟ್ಟಿಸಪ್ಪ. ನಾನು ಒಳ್ಳೆಯವಳು ಅಂತಿದ್ದಿ, ಇವಳು ಒಳ್ಳೆಯವಳಾಗ್ಬಿಟ್ಲಮ್ಮ. ಕಟ್ಟಿಸಪ್ಪ, ಕಟ್ಟಿಸಪ್ಪ,
ಕಟ್ಟಿ ಈಗ ಪಾದ ಕಲ್ತೆ.
ಕಟ್ಟಿಸಪ್ಪ. ಬತ್ತಿ ಗಂಡಾಕ್ಬಿಟ್ಟು ಅದು ಯಾವ ಬತ್ತಿ ಬೇಕಾ ಬತ್ತಿ ಕಟ್ಟಿಸಪ್ಪ. ಅಲ್ಲೂ ಬೆತ್ತ ಕಿತ್ಕೊಟ್ಟಾಳ. ನನ್ನ ಊರಲ್ಲಿ ಅಯ್ಯೋ ಇಲ್ಲ, 3 ವರ್ಷದಿಂದ ಏನೂ ಇಲ್ಲ ಅಂತಿರ್ಕಪ್ಪ. ಊರಲ್ಲೆಲ್ಲ ಕೊಂಡಾಡ್ತಿದ್ರು.
ಹಾಂ, ನಾನು ಏನೋ ಎತ್ತೋ ಅಂತ ನಾನು ಇದು ಮಾಡೋದು
ಹೆಸರು ಚೆನ್ನಾಗಿ ಕೊಟ್ಬಿಟ್ಟಲ್ಲಪ್ಪ.
ಈಗ ಕಟ್ಟಬೇಕು ಬೇಗ ಬೇಗ ಪಟಾಪಟ್ನೆ ಇಳು.
ನೀನು.
ಮಗಳು ಮಕ್ಕಳು ಎಲ್ಲಿ ಬೇಕಾದ್ರೂ ಇರ್ಬೇಕು, ನಾನು ಏನು ಮಾತಾಡೋಕ್ಕಿಲ್ಲ. ಅತ್ತಿವಾಗ ಇವ್ರ ಗೇಲಿ ನನಗೊಂದು ತಿರ್ತಿ ಹಾಕೋಕೆ ಎಡರ್ ಬೇಕಾದ್ರೆ ಇವರು ಕಾಯಿಲೆ ತೋರ್ಸೋದನ್ನ ಸತ್ತರದ ನನಗೊಂದು ಹೆಸರು ಕೊಟ್ಟವ್ರೆ.
ಸುಮ್ಮನೆ ನೀನು, ಸುಮ್ಮನೆ ನೀನು.
ಈಗ ಹಳೇದೆಲ್ಲ ಬಿಡಿ ನೀವು.
ಎದಕ್ಕೆ ಹಂಗೆ ಕಣ, ಸುಮ್ಮನೆ ಹೇಳು.
ಈಗ ಈಗ ನಿಮ್ಗೇನು ಒಳ್ಳೇದಾಗ್ಬೇಕು ಅಷ್ಟು ಮಾತ್ರ ಕೇಳ್ಕೊಳ್ಳಿ.
ನಿಂಗೇನಾದ್ರು ನೀನು ಬಾಯಿ ಕೊಟ್ಬಿಟ್ಟು ಹೋಗು ನೀನು.
ಆಯ್ತು,
ಅವಳ ಹಣೆ ಬರ ಇತ್ತು ಅಷ್ಟು ಹೊಂಟೋದ್ಲು ಬಿಡಿ.
ಒಳ್ಳೆಯವಳು ಕಣಪ್ಪ ಅವಳು, ಒಳ್ಳೆಯವಳು.
ಒಳ್ಳೆಯವಳು.
ಇವತ್ತು ಅಂತ ನಮ್ಮವರು.
ಆಗ್ಲಿ ಸಂತೋಷ.
ಸರಿ,
ನೀನು ಬಂದಿರೋದಕ್ಕೆ ಬೇಡ ಅಂತ ಯಾರು ಅನ್ನಲ್ಲ, ಸಂತೋಷದಿಂದ ಬಂದಿದೆಯಲ್ವಾ? ಎಲ್ಕ ಅಚ್ಚುಕಟ್ಟಾಗಿ ಸುಖಮಾಕ
ಈಗ ಅದೇನೋ ಹೇಳ್ಬಿಟ್ಟು ಹೋಗು ನೀನು.
ಸರಿ, ನಿನ್ ಮನೆಗೆ ಯಾಕೆ ನಿನ್ ಸೊಸೆ ಆತಿಥ್ಯ ಕಳ್ಸ್ಕೊಡ್ತಾರಿಲ್ಲ ನೀನು?
ಕುಂತ್ಕೊಂಡು ನೀನುವೇ.
ನಿನ್ ಮನೆಗೆ ಯಾಕೆ ಕಳ್ಸ್ಕೊಡ್ತಾರಿಲ್ಲ? ಅಟ್ಟಿ ಒಳಕ ಏತಕ್ ಬಿಡ್ತಾರಿಲ್ಲ? ಆ?
ಅಕ್ಕ, ನೀನು ಹೇಳದ್ ಅರ್ಥ ಐತೆ ಅಲ್ವಾ? ಈಗ ಹಳೇದ ಬಿಡಿ,
ಈಗ ಕಲ್ಪ ಅಟ್ಟಿ ಒಳಕ್ಕೆ ಬರ್ತಾರಿಲ್ಲ ಅವಳು.
ಬುಟ್ಟಾಕಿ. ಈಗ ನೀವು ಹೊರಟಾಯ್ತೀವ, ನೆಕ್ಸ್ಟ್ ಬರಬಾರ್ದು ನೀನು. ಬಂದ್ರೆ ನಿಜವಾಗ್ಲೂ ಬರಲ್ವಾ?
ಇಲ್ಲ, ನಾನು ಬರುದಿಲ್ಲ.
ಮುಟ್ಟು ಪಾದ, ಬಸಪ್ಪನ ಪಾದ ಮುಟ್ಟಿ ಹೇಳು ಹೇಳು.
ಬತ್ತಿ ಕೇಳ್ಸಪ್ಪ, ಬತ್ತಿ ಕೇಳ್ಸು.
ಬೇಡ ಈಗ.
ನನ್ನ ತಪ್ಪಾಯ್ತು ಸ್ವಾಮಿ.
ನೋಡ್ದಪ್ಪ,
ಏಳಕ್ಕೆ ಬಂತಾರ ಬರುವಾಗ.
ನಮ್ಮ ರಾತ್ರಿ ಹೀಗಾಗಿ ಹೋಗಿ ಬರೋಂಗೆ ಮಾಡ್ಬಿಟ್ಲು ಮನೆ. ಅಕ್ಕಿಂತ ಕೊಂಡಾಡ್ತಿರೋ ಜನ ಆ ಹೆಸರು ಉಳಿಸ್ಬೇಕಾಯ್ತದೆ.
ಎಷ್ಟು ಒಳ್ಳೆಯವಳಪ್ಪ. ಅದೇ ಹೇಳಿದ್ರಲ್ಲ, ನಮ್ಮಲ್ಲವರು ಹೆಸರು ಒಳ್ಳೇದಲ್ಲ.
ಉಪ್ಪು ವಯಸ್ಸಿನ ತುಂಬಮ್ಮ.
ಏನು ಮಾಡ್ತಾರೆ?
ಅಲ್ಲ, ಎಷ್ಟು ವರ್ಷಕ್ಕೆ ಬರ್ತೀವಿ ಬಂದು ಹೇಳ್ತೀನಿ. ಹೋಗಿ ದೊಡ್ಡ ಹೆಸರು.
ಕೂತತ್ತೆ ವಾರದಿಕ್ಕೆ ಬರ್ತಾವೆ, ಅವ್ರ ಮೇಲೆ ಅಂತ ಹೆಸರು ಮಾಡ್ಕೊ ತಕೊಳ್ಳಿ ತಕೊಳ್ಳಿ, ಏನು ಮಾಡ್ತಾರೆ?
ಹ್ಞೂ.
ನಮ್ಮೇನು ಅಂದರು ಬೈತಾಳೆ ಅಂತಾಳೆ ಅಂತಾರೆ, ಏನು ಮಾಡಲಿ?
ನಿನ್ನಂಗೆ ಸಾಕು, ನಿನ್ನಂಗೆ ಮಾಡಲಿ, ಅವನಂಗೆ ಸಾಕು.
ಮತ್ತೆ.